ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನಾವಿರೋದು ಸುಜುಕಿಯ ಈ ಒಂದು ಸ್ಟಾಲಲ್ಲಿ. ಸೊ ಇಲ್ಲಿ ಒಂದಷ್ಟು ಟೂ ವೀಲರ್ಸ್ನ ಇಟ್ಟಿದ್ದಾರೆ. ಈ ಎಲ್ಲ ಟೂ ವೀಲರ್ಸ್ ನಡುವೆ ಒಂದು ಸ್ಕೂಟರ್ ಎದ್ದು ಕಾಣ್ತಾ ಇದೆ. ಅದು ಬೇರೆ ಯಾವುದೂ ಅಲ್ಲ, ಸುಜುಕಿಯ ಆಕ್ಸೆಸ್. ಇದು ಬರೀ ಆಕ್ಸೆಸ್ ಅಲ್ಲ, ಇ ಆಕ್ಸೆಸ್. ಇವತ್ತಿನ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಆಕ್ಸೆಸ್ ಸ್ಕೂಟರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆಕ್ಸೆಸ್ 125 ತುಂಬಾ ಫೇಮಸ್ ಆಗಿರುವಂಥ ಒಂದು ಸ್ಕೂಟರ್ ಇದು. ಐಸ್ ಎಂಜಿನಲ್ಲಿ ಮಾರ್ಕೆಟಲ್ಲಿ ಇರುವಂಥ ಸ್ಕೂಟರ್. ಈಗ ಸುಜುಕಿ ಅದರ ಒಂದು ಏನು ಹೇಳಿ ಎಲೆಕ್ಟ್ರಿಕ್ ವರ್ಷನ್ ಕೂಡ ತಂದಿದ್ದಾರೆ. ನೀವು ನೋಡ್ಬೋದು, ತುಂಬಾ ಸ್ಮಾರ್ಟ್ ಆಗಿ ಡಿಸೈನಿಂಗ್ ಇರುವಂತಹ ಒಂದು ಡಿಸೈನ್ ಲ್ಯಾಂಗ್ವೇಜ್ ಇರುವಂಥ ಒಂದು ಸ್ಕೂಟರ್ ಅಂತ ಹೇಳ್ಬೋದು. ಫ್ರಂಟಲ್ಲಿ ನಮಗೆ ತುಂಬ ಡಿಫ್ರೆಂಟ್ ಆಗಿ ಕಾಣುತ್ತೆ ನಮ್ಮ ಈಗಿನ ಒಂದು ಆಕ್ಸೆಸ್ ಕಂಪೇರ್ ಮಾಡಿದ್ರೆ. ಬಟ್ ಸೈಡ್ ವ್ಯೂ ಅಲ್ಲಿ ನೋಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ. ಫ್ರಂಟಲ್ಲಿ ನಮಗೆ ಆ ಒಂದು LED headlights ಆಗಿರ್ಬೋದು, ಆ ಒಂದು ಇಂಡಿಕೇಟರ್ಸ್ ಆಗಿರ್ಬೋದು, ಒಂದು ಸ್ವಲ್ಪ ಬೇರೆ ಥರ ಅನಿಸುತ್ತೆ ನಮಗೆ. ಫ್ರಂಟಲ್ಲಿ ನಮಗೆ 12 by 12, 90 by 90, repeat, ನಮಗೆ ಫ್ರಂಟಲ್ಲಿ 90 by 90 12 ಇಂಚ್ನ ಒಂದು ಟೈರ್ ಸಿಗುತ್ತೆ. ಆ್ಯಂಡ್ ಸೈಡಿಂದ ನಾವು ನೋಡಿದಾಗ ನಾನು ಆವಾಗಲೇ ಹೇಳ್ದಂಗೆ ಸೇಮ್ ಆ ಒಂದು ಸ್ಕೂಟರ್ನ ಒಂದು ಹೋಲಿಕೆನೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಇದನ್ನು ವೆಯ್ಟ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಕಾರಣ ಏನು ಅಂದರೆ, ಈಗಾಗ ಎಲ್ಲ ಸ್ಕೂಟರ್ನ ಕಂಪ್ನಿಗಳು ಕೂಡ ಎಲೆಕ್ಟ್ರಿಕ್ನತ್ತ ಮುಖ ಮಾಡ್ತಾ ಇದೆ. ಅದರಲ್ಲಿ ಆ್ಯಕ್ಟಿವನ್ನು ಕೂಡ ಆಗಿದೆ, ಈ ಆ್ಯಕ್ಟಿವಾ ಕೂಡ ನೋಡಿದ್ರಿ, ಬಜಾಜ್ ಇದೆ, ಸೊ ಹೀರೋ ಇದೆ, ಈಗ ಸುಜುಕಿನೂ ಕೂಡ ಅದಕ್ಕೆ ಕಾಲಿಟ್ಟಿದೆ ಅಂತ ಹೇಳ್ಬೋದು ಈ ಒಂದು ಇ ಆಕ್ಸೆಸ್ ಮೂಲಕ. ಸೊ ಈ ಒಂದು ಸ್ಕೂಟರ್ ಬಗ್ಗೆ ಮಾತಾಡಬೇಕಾದ್ರೆ ಇದರ ಒಂದು ಮ್ಯಾಕ್ಸಿಮಮ್ ಸ್ಪೀಡ್ ಬಗ್ಗೆ ಮಾತಾಡೋಣ. 71 ಕಿಲೋಮೀಟರ್ ಟಾಪ್ ಸ್ಪೀಡ್ ನಮಗೆ ಇದು ಕೊಡುತ್ತೆ. ಆ್ಯಂಡ್ ಇದರ ಪವರ್ ಬಗ್ಗೆ ಮಾತಾಡ್ತಾರೆ, 4.1 ಕಿಲೋವ್ಯಾಟ್ ಒಂದು ಪವರ್ ಇದು ಕೊಡುತ್ತೆ. ಆ್ಯಂಡ್ 15 NM torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಪವರ್ಫುಲ್ ಆಗಿರುವಂತಹ ಒಂದು ಸ್ಕೂಟರ್ ಅಂತ ಹೇಳ್ಬೋದು. ಆ್ಯಂಡ್ ಇದರ ಒಂದು ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ, ಸಿಂಗಲ್ ಚಾರ್ಜಲ್ಲಿ ಈ ಒಂದು ಸ್ಕೂಟರ್ ನಮಗೆ 95 ಕಿಲೋಮೀಟರ್ನ ರೇಂಜ್ ಕೊಡುತ್ತೆ. ಆ್ಯಂಡ್ ಇದರ ಒಂದು ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಿದ್ರೆ ಕಂಪ್ಲೀಟಾಗಿ ಡಿಜಿಟಲ್ ಆಗಿರುವಂಥ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್, ತುಂಬ ಒಳ್ಳೆ ಕ್ವಾಲಿಟಿಯ ಸ್ವಿಚಸ್ನ ಇದಕ್ಕೆ ಇಟ್ಟಿದ್ದಾರೆ. ಸೊ ಹಾಗಾಗಿ ಆ ಒಂದು ಫೀಲ್, ಟಚ್ ಆ್ಯಂಡ್ ಫೀಲ್ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ವೈಡ್ ಆಗಿದೆ. ಫ್ರಂಟಲ್ಲಿ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಸಾಕೆಟ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಅಲ್ಲಿ ಏನು ಹೇಳಿ ಸೀಟ್ ಓಪನ್ ಮಾಡೋಕ್ಕೆ ಬೇಕಾಗಿರುವಂಥ ಎಲ್ಲ ವಿಷಯಗಳನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸೀಟ್ ನಾನು ಆವಾಗಲೇ ಹೇಳಿದ ತುಂಬ ವೈಡ್ ಆಗಿದೆ. ಹಿಂದ್ಗಡೆಯಿಂದ ಒಂದು ಸ್ವಲ್ಪ ಬೇರೆ ಡಿಸೈನ್ ಥರ ಅನಿಸುತ್ತೆ, ಬೇರೆ ಒಂದು ಸದ್ಯಕ್ಕೆ ನಮ್ಮ ಮಾರ್ಕೆಟ್ಲಿರುವಂತಹ ಒಂದು ಬೇರೆ ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ಅನಿಸುತ್ತೆ. ಅದು ಯಾವುದು ಅಂತ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಇದರಲ್ಲಿ ನಮಗೆ ಹೇಳುವಂಥ ಒಂದು ವಿಷಯ ಏನಂದರೆ, ಇದರಲ್ಲಿ ಅಂಡರ್ ಸೀಟ್ ಸ್ಟೋರೇಜ್ ಇದೆ ನಮಗೆ. ಆ್ಯಂಡ್ ಆಮೇಲೆ ಫಿಕ್ಸ್ ಆಗಿರುವಂಥ ಬ್ಯಾಟ್ರಿ ಇದು, ಯಾವುದೇ ರೀತಿ ಸ್ವ್ಯಾಪಬಲ್ ರಿಮೂವೇಬಲ್ ಬ್ಯಾಟ್ರಿ ಏನೂ ಅಲ್ಲ, ತುಂಬ ಫಿಕ್ಸ್ ಆಗಿರುವಂಥ ಬ್ಯಾಟ್ರಿ ಇದು. ಇದಿಷ್ಟು ಒಂದು ಸ್ಕೂಟರ್ ಬಗ್ಗೆ. ನಂಗೆ ಅನ್ಸುತ್ತೆ ಇಂಡಿಯನ್ ಮಾರ್ಕೆಟಲ್ಲಿ ಇದು ಲಾಂಚ್ ಆದಮೇಲೆ ಪಕ್ಕಾ ಒಳ್ಳೆ ಸೌಂಡನ್ನು ಮಾಡುತ್ತೆ. ಯಾಕೆಂದರೆ ತುಂಬ ಜನ ವೆಯ್ಟ್ ಮಾಡ್ತಿದ್ದಂತಹ ಒಂದು ಸ್ಕೂಟರ್ ಇದು. ಅದು ಬಿಟ್ಟು ಬೇರೆ ವಿಷಯಗಳ ಬಗ್ಗೆ ಮಾತಾಡೋದಾದರೆ ಟೈರ್ ಸ್ವಲ್ಪ ದೊಡ್ಡದಾಗಿದೆ. ಅಂದರೆ ಯೂಶ್ವಲಿ ನೋಡೋ ಸ್ಕೂಟರ್ನಷ್ಟೇ ಇದನ್ನು ಕೂಡ ಒಂದು 90 by 90 ಇಂಚಿನ ಟೈರ್, 12 ಇಂಚಿನ ಟೈರ್ ಅಂದರೆ ತುಂಬಾ ಒಳ್ಳೆಯದು. ಫ್ರಂಟಲ್ಲಿ ನಮಗೆ ಅಲಾಯ್ ಸಿಗುತ್ತೆ, ರಿಯರ್ಲು ಅಲಾಯ್ ಸಿಗುತ್ತೆ. ಸೊ ಮೇ ಬಿ ಇದರಲ್ಲಿ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಕೂಡ ಇರ್ಬೋದು ಅಂತ ಅನ್ಸುತ್ತೆ. ಕಾಂಬಿ ಬ್ರೇಕಿಂಗ್ ಅಂದರೆ ನಾವು ಹಿಂದ್ಗಡೆ ಬ್ರೇಕ್ನ ಹಿಡಿದ್ರೆ ಮುಂದ್ಗಡೆ ಬ್ರೇಕ್ ಕೂಡ ಅಟ್ ಎ ಟೈಮಲ್ಲಿ ಅಪ್ಲೈ ಆಗೋದು. ಸೊ ಅದೊಂದು ಒಳ್ಳೆಯ ಒಂದು ವಿಧಾನ. ಯಾಕೆಂದರೆ ಆ ರೀತಿಯಾದಂತಹ ಒಂದು ಏನು ಹೇಳಿ ಒಂದು ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಇದ್ದರೆ ಕೆಲವರು ಮುಂದ್ಗಡೆ ಗೊತ್ತಿಲ್ಲದೆ ಮುಂದ್ಗಡೆ ಬ್ರೇಕ್ನ ಸಡನ್ನಾಗಿ ಪ್ರೆಸ್ ಮಾಡಿಬಿಡ್ತಾರೆ, ಇಲ್ಲ ಬರೀ ಹಿಂದ್ಗಡೆ ಪ್ರೆಸ್ ಮಾಡ್ತಾರೆ. ಹಿಂಗಾದಾಗ ಸ್ಲೈಡ್ ಆಗೋದು ಅಥವಾ ಸ್ಕಿಡ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಬಟ್ ಕಾಂಬಿ ಬ್ರೇಕಿಂಗ್ ಸಿಸ್ಟಮಲ್ಲಿ ಆದಷ್ಟು ಅದನ್ನು ಅವಾಯ್ಡ್ ಮಾಡುತ್ತೆ. ಸೊ ಎರಡು ಕೂಡ ಒಟ್ಟಿಗೆ ಅಪ್ಲೈ ಆಗೋದ್ರಿಂದ ತುಂಬ ಒಳ್ಳೆಯ ಒಂದು ವೆಹಿಕಲ್, ತುಂಬ ಒಳ್ಳೆಯ ಒಂದು ವಿಷಯ ಅಂತ ಹೇಳ್ಬೋದು. ಸೊ ನಿಮಗೆ ಈ ಒಂದು ಸ್ಕೂಟರ್ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.